ಉತ್ತರ ಸಮಾಚಾರದಲ್ಲಿ ಈಗ ಬಾಗಲಕೋಟೆ ಸುದ್ದಿ ನೋಡ್ತಾ ಹೋಗೋಣ. ಕಬ್ಬಿನ ಬೆಳೆಗೆ ಬೆಂಬಲ ಬೆಲೆ ಸಿಗದಿದ್ದಕ್ಕೆ ರೈತರು ಸಿಡಿದೆದ್ದಿದ್ದಾರೆ. ಸರ್ಕಾರದ ವಿರುದ್ಧ ಹೋರಾಟಕ್ಕೆ ಸಜ್ಜಾಗಿದ್ದಾರೆ ರೈತರು. ಬಾಗಲಕೋಟೆ ರೈತರು ಸಿಎಂಗೆ ಘೇರಾವ್ ಹಾಕೋದಕ್ಕೆ ಬಾಗಲಕೋಟೆ ರೈತರು ಸಿದ್ಧವಾಗಿದ್ದಾರೆ. ಈ ಮೂಲಕವಾಗಿ ತಮ್ಮ ಆಕ್ರೋಶವನ್ನ ಹೊರಹಾಕಬೇಕು ಅಂತ ರೈತರು ಸಿದ್ಧತೆ ಮಾಡಿಕೊಳ್ತಾ ಇದ್ದಾರೆ. ಬಾಗಲಕೋಟೆ ಜಿಲ್ಲೆಯಲ್ಲಿ ಪ್ರತಿಭಟನೆಗೆ ತಯಾರಿ. ನಾಳೆ ಬಾಗಲಕೋಟೆಯಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಸಿಎಂ ಸಿದ್ದರಾಮಯ್ಯ ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಬರುವ ಸಿಎಂಗೆ ಮುತ್ತಿಗೆ ಹಾಕುವಂತಹ ನಿರ್ಧಾರವನ್ನ ರೈತರು ತೆಗೆದುಕೊಂಡಿದ್ದಾರೆ. ಕಾರಣ, ಬೆಂಬಲ ಬೆಲೆ ನೀಡ್ತಾ ಇಲ್ಲ ಕಬ್ಬಿನ ಬೆಳೆಗೆ ಅಂತ ರೈತರ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಗದ್ದನಕೆರೆ ಕ್ರಾಸ್ನಲ್ಲಿ ಹೆದ್ದಾರಿಯನ್ನ ತಡೆದು ಪ್ರತಿಭಟನೆಗೆ ನಿರ್ಧಾರ. ಸಿಎಂಗೆ ಪ್ರತಿಭಟನೆ ಬಿಸಿ ಮುಟ್ಟಿಸೋದಕ್ಕೆ ರೈತ ಸಂಘಟನೆಗಳು ಪ್ಲಾನ್ ಮಾಡಿಕೊಂಡಿದ್ದಾರೆ. ಬೆಂಬಲ ಬೆಲೆ ಕೊಡಲೇಬೇಕು ಅಂತ ಈ ರೀತಿಯಾಗಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ರೈತ ಮುಖಂಡರು. ಜೊತೆಗೆ ನೂರಾರು ಜನ ಕಬ್ಬು ಬೆಳೆಗಾರರು, ರೈತರು ಇದಕ್ಕೆ ತಮ್ಮ ಸಾಥ್ ಕೊಡ್ತಾ ಇದ್ದಾರೆ. ಬಾಗಲಕೋಟೆ ಜಿಲ್ಲೆಯಲ್ಲಿ ಒಟ್ಟು ಹದಿನಾಲ್ಕು ಸಕ್ಕರೆ ಕಾರ್ಖಾನೆಗಳಿರೋದು. ಪ್ರತಿ ವರ್ಷ ಹೋರಾಟ ಮಾಡಿನೇ ಬೆಂಬಲ ಬೆಲೆ ಪಡಿಬೇಕಾದಂತಹ ಸ್ಥಿತಿ ನಮಗೆ ನಿರ್ಮಾಣ ಆಗಿದೆ ಅಂತ ಕಬ್ಬು ಬೆಳೆಗಾರರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಂದ್ರೆ ಸರ್ಕಾರ ಮಾಡಬೇಕಾದಂತಹ ಕೆಲಸ ಮಾಡ್ತಾ ಇಲ್ಲ, ಪ್ರತಿ ಬಾರಿ ನಾವು ಹೋರಾಟ ಮಾಡಿನೇ ಬೆಂಬಲ ಬೆಲೆ ಪಡಿಬೇಕಾ ಅಂತ ಆಕ್ರೋಶ ವ್ಯಕ್ತಪಡಿಸ್ತಿದ್ದಾರೆ.
ಈ ವರ್ಷವೂ ಕೂಡ ಕಬ್ಬು ಬೆಳೆಗಾರರು ಬೆಂಬಲ ಬೆಲೆಗಾಗಿ ನಿರಂತರವಾಗಿ ಹೋರಾಟವನ್ನು ಮಾಡಿಕೊಂಡು ಬಂದಿರುವುದನ್ನು ನಾವು ನೋಡ್ತಾ ಇದ್ದೇವೆ. ಅದು ಈ ವರ್ಷವೂ ಕೂಡ ತಪ್ಪಿಲ್ಲ. ಮುಳುಗಡೆ ನಗರಿ ಬಾಗಲಕೋಟೆಗೆ ನವೆಂಬರ್ ಹದಿನೇಳರಂದು ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಬರ್ತಾ ಇದ್ದಾರೆ. ಅವರಿಗೆ ಘೇರಾವ್ ಹಾಕಿ ಮತ್ತು ತಮ್ಮ ಪ್ರತಿಭಟನೆಯನ್ನು ಮಾಡಲಿಕ್ಕೆ ಮುಂದಾಗಿರುವಂಥದ್ದು ಇವತ್ತಿನ ದಿವಸ ರೈತರು ಮುಂದಾಗಿರುವಂಥದ್ದು ನಾವು ದೃಶ್ಯದಲ್ಲೂ ಕೂಡ ನೋಡ್ತಾ ಇದ್ದೇವೆ. ಯಾಕಂದರೆ ಏನೊಂದು ಪ್ರತಿ ವರ್ಷವೂ ಕೂಡ ಕಬ್ಬಿಗೆ ಬೆಂಬಲ ಬೆಲೆ ಅರ್ಥವಾಗಿ ಸಾಕಷ್ಟು ಹೋರಾಟಗಳನ್ನು ಮಾಡಿಕೊಂಡು ಬರ್ತಾ ಇದ್ದೇವೆ, ಸಾಕಷ್ಟು ನೋವನ್ನು ಕೂಡ ಅನುಭವಿಸ್ತಾ ಇದ್ದಾರೆ. ಇವುಗಳ ಮಧ್ಯೆ ಸ್ವತಃ ನಾಡ ದೊರೆ ಸಿದ್ದರಾಮಯ್ಯನವರೇ ಬಾಗಲಕೋಟೆಗೆ ಬರ್ತಾ ಇರುವಂಥದ್ದು. ಇವುಗಳ ಮಧ್ಯೆ ಅವರಿಗೆ ಏನಂತಂದರೆ ಘೇರಾವ್ ಹಾಕೋದ್ರ ಮೂಲಕ ಬಿಸಿ ತರಿಸಲಿಕ್ಕೆ ಈಗಾಗಲೇ ಕಬ್ಬು ಬೆಳೆಗಾರರು ಮುಂದಾಗಿರುವಂಥದ್ದು. ಸ್ವತಃ ಈಗ ನಮ್ಮ ಜೊತೆಗೆ ರೈತರಿದ್ದಾರೆ, ಅವ್ರು ಏನು ಹೇಳ್ತಾರೆ ಕೇಳೋಣ.
ಇವತ್ತು ನಾವು ಮೂರು ಸಾವಿರದ ಐದುನೂರು ರೂಪಾಯಿ ಕನಿಷ್ಠ ಬೆಲೆ ಕಾರ್ಖಾನೆ ಅವ್ರು ಕೊಡಿಸ್ಬೇಕಂತ ಹೇಳಿ ಸಕ್ಕರೆ ಸಚಿವರು ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿ ಮೇಲೆ ನಾವು ಭಾಳ ವಿಶ್ವಾಸ ಇಟ್ಕೊಂಡಿದ್ದೆವು. ಅವರು ವಿಫಲರಾಗಿದ್ದಾರೆ. ಇವತ್ತಿನ ದಿವಸ ಇಬ್ಬರು ಸಚಿವರು ವಿಫಲರಾಗಿದ್ದಾರೆ. ವಿಫಲರಾದ್ರೆ ಮತ್ತೆ ಯಾರು ಕೇಳ್ಬೇಕಂತಕ್ಕಂಥ ವಿಚಾರದೊಳಗೆ ನಮ್ಮಲ್ಲೇ ನಾವು ಸರ್ಕಾರ, ನಮ್ಮ ಬಳಿನ ಸರ್ಕಾರ ಬರಾಕ್ತೈತಿ. ಇವತ್ತು ಬಾಗಲಕೋಟೆ ಜಿಲ್ಲೆಗೆ ರಾಜ್ಯದ ದೊರೆ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯ ಅವರು ಇಲ್ಲಿಗೆ ಬರ್ತಾರೋ, ಅದಕ್ಕೆ ನಾವು ಅವ್ರ ಮುಂದೆ ತೋಡ್ಕೋಬೇಕಂತ ಮಾಡಿದೆವು. ರಾಜ್ಯದ ಮುಖ್ಯಮಂತ್ರಿ ಗೆರ ಹಾಕುವಂಥ ಕಾರ್ಯಕ್ರಮ ರೂಪಿಸ್ಬೇಕಂತದ್ದು ರೂಪಿಸಿಬಿಟ್ಟೆವು ಈಗಾಗಲೇ. ಯಾರೂ ಇಲ್ಲಿ ತನಕ ಸರ್ಕಾರಿ ಅಧಿಕಾರಿಗಳು ಯಾರೂ ಬಂದಿಲ್ಲ. ಜಿಲ್ಲಾ ಅಧಿಕಾರಿಗಳು ಮತ್ತು ಎಸ್ ಪಿ ನೇತೃತ್ವದಾಗ ಒಂದು ಎರಡು ಮೂರು ಸಭೆ ಮಾಡಿದ್ರು. ಆ ಕಾರ್ಖಾನೆ ಮಾಲೀಕರು ಕರೆಸಿದ್ರು, ಆದರೂ ಅವ್ರು ಏನು ಕ್ಯಾರೆ ಅನ್ನಲಿಲ್ಲ. ಇವತ್ತಿನ ದಿವಸ ಮೂರು ರೂಪಾಯಿ ಮೂರು ಸಾವಿರ ರೂಪಾಯಿ ಕೊಡ್ತೀವಿ ಅಂತೇಳಿ ಅವರೇ ಘೋಷಣೆ ಮಾಡಿದಾರೆ. ಅದು ಇಲ್ಲಿ ಜಿಲ್ಲಾ ಆಡಳಿತದೊಳಗೆ ಮಾಡಿಲ್ಲ. ಅವರ ಕಾರ್ಖಾನೆ ಒಳಗೆ ಕೆಲವೊಂದು ಕಾರ್ಖಾನೆ ಅವರು ಮೂರು ಸಾವಿರ ಕೊಡ್ತೀವಿ ಅಂತಕ್ಕಂಥ ವಿಚಾರದೊಳಗೆ ಹೇಳಿದ್ರು. ನಾವು ಹೇಳಿದೆವು ಮೂರು ಸಾವಿರ ಹೋದ ಸಲ ಕೊಟ್ಟಿದ್ದಾರೆ, ಮತ್ತು ಈ ಸಲ ಯಾಕೆ ಮೂರು ಸಾವಿರ ಯಾಕೆ ಅಂದ್ರೆ ಈಗಾಗಲೇ ಕೇಂದ್ರ ಸರ್ಕಾರನು ಎಫ್ ಆರ್ ಪಿ ರೇಟ್ ಜಾಸ್ತಿ ಮಾಡೈತಿ ಮತ್ತು ಸಕ್ಕರೆ ಸಚಿವರನ್ನು ಮೂರು ಸಾವಿರದ ನಾಲ್ಕುನೂರು ರೂಪಾಯಿ ಒಂದು ಟನ್ನಿಗೆ ಕೊಡ್ಬೇಕಂತ ಹೇಳಿದಾರೆ. ಅವ್ರದ್ದು ಗಮನಕ್ಕಿಲ್ಲ, ಇವ್ರದ್ದು ಗಮನಕ್ಕಿಲ್ಲ, ಅವ್ರದ್ದೇ ಆದಂಥ ಗತ್ತು ಅವ್ರು ನಡೆಸಿದಾರೆ. ಅದಕ್ಕೆ ಕಾರ್ಖಾನೆ ಮಾಲೀಕರಿಗೆ ಬರೇ ರೈತರಿಗೆ ಮೋಸ ಮಾಡೋದಲ್ಲ, ಸರ್ಕಾರಕ್ಕೂ ಮೋಸ ಮಾಡುವಂಥ ತಂತ್ರಗಾರಿಕೆ ಕಾರ್ಖಾನೆ ಮಾಲೀಕರದೈತಿ. ಸರ್ಕಾರ ನಮ್ಮ ಪರವಾಗಿ ನಿರ್ಬೇಕು, ನಿಂದಿರ್ಬೇಕು. ನಿಂದ್ರವಾದ್ರೆ ನಾವು ಸರ್ಕಾರದ ವಿರುದ್ಧ ಹೋರಾಟ ಮಾಡಕ್ಕೆ ರೆಡಿ ಇದೀವಿ ಅಂತಕ್ಕಂಥದ್ದು.
ಇಲ್ಲ ಅವರು ಉಪೇಕ್ಷೆ ಮಾಡಿದ್ದಾತಂತ ಹೇಳಿ ತಿಳಿ ಅಂದ್ರೆ ಅವರು ಸಪ್ತಾಹ ಚಾಲು ಮಾಡುವಾಗ ನಮ್ಮ ಜನ ಮೊದ್ಲು ಅಲ್ಲಿ ಒಳಗಿರ್ತಾರೆ, ನಮ್ಮ ಜನ ಹೋಗಿರ್ತಾರೆ, ಅವ್ರೇನು ಯಾವ ಥರ ಏನು ಇದನ್ನು ಮಾಡೋಕ್ಕಾಗಂಗಿಲ್ಲ. ಅದಕ್ಕೆ ಅಲ್ಲಿ ಮುಜುಗರ ಆಗಬಾರ್ದು ಅಂತೇಳಿ ಅಂದ್ರೆ ಅದನ್ನು ಸಮಸ್ಯೆ ಬಗೆಹರಿಸ್ಬೇಕು. ಅವ್ರು ಇಲ್ಲೇನೋ ಬಂದು ಏನು ಬೇಕಾದ್ ಮಾಡಲಿ, ಅವ್ರು ನಮ್ಗೆ ಹೆಂಗೆ ಹೋಗ್ಬೇಕು, ಆ ಸಪ್ತಾಹದೊಳಗೆ ಹೆಂಗೆ ಹಾಜರಿರ್ಬೇಕು ಅನ್ನುವಂಥದ್ದು ಗೊತ್ತೈತಿ. ನಮ್ಮ ಜನ ಒಳಗಿರ್ತಾರೆ. ಇದು ಹಿಂಗೆ ಹೋತಂತೇಳಿ ಅಂದ್ರೆ ಅವ್ರು ಏನೈತಲ್ಲ ಅಲ್ಲಿ ಮುಖ್ಯಮಂತ್ರಿ ಅವರಿಗೆ ಮಾತಾಡೋಕ್ಕೂ ಬಿಡಂಗಿಲ್ಲ. ಅಲ್ಲಿ ಏನು ಮಾಡ್ತಾರೋ ಪ್ರತಿಭಟನೆ ಮಾಡುವಂಥದ್ದು ಆಕೈತಿ.
ಇದಿಷ್ಟು ರೈತರ ಮಾತಾಗಿರುವಂಥದ್ದು. ಬಾಗಲಕೋಟೆಯಿಂದ ಕ್ಯಾಮರಾಮನ್ ಮಂಜುನಾಥ್ ಕರ್ಗಲ್ ಜೊತೆ ಮಲ್ಲಿಕಾರ್ಜುನ ಹೊಸಮನಿ, ಏಷ್ಯಾನೆಟ್ ಸುವರ್ಣ ನ್ಯೂಸ್ಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.